ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ. ಹೇ ಹುಡುಗ, ನೀ ನನ್ನ ಪ್ರಾಣ ಕಣ.
ಈ ನನ್ನ ಕಣ್ಣಾಣೆ, ಈ ನನ್ನ ಎದೆಯಾಣೆ, ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ. ನಂಗು ನಿಂಗು ಇನ್ನೂ ಹೊಸದು ಈ ಅನುಭವ, ಕಂಡು ಕಂಡು ಎದೆಯ ಒಳಗೆ ಏನು ಕಲರವ.
ಸದಾ ಸದಾ ಒಯ್ಯಾರದ ಪದ ಪದ ಬೆಸೆದಿದೆ.
ಹೊಸ ಹೊಸ ಶೃಂಗಾರದ ಹೊಸ ರಾಗಲಾರಿಯ ಹರಿಸುತ್ತಿದೆ.
ಒಲವೆಂಬ ಒಲವೆಲ್ಲಿದೆ?
ಈ ನನ್ನ ಕಣ್ಣಾಣೆ,
ಈ ನನ್ನ ಎದೆಯಾಣೆ,
ಈ ನನ್ನ ಮನದಾಣೆ,
ಈ ನನ್ನ ಉಸಿರಾಣೆ.
ಪ್ರೀತಿ ಒಂದು ಗಾಳಿಯಾಗೆ, ಗಾಳಿ ಮಾತಲ್ಲ. ಪ್ರೀತಿ ಹರಿಯು ನೀರಿನ ಹಾಗೆ, ನಿಂತ ನೀರಲ್ಲ.
ಅದು ಒಂದು ಚುಕ್ಕಿಯ ಹಾಗೆ ಸುಡು ಸುಡು ಬೆಂಕಿಯಲ್ಲ.
ಅದು ಒಂದು ಭುವಿಯ ಹಾಗೆ ನಿರಂತರ ಈ ಪ್ರೇಮ ಸ್ವರ.
ಈ ಪ್ರೀತಿ ಆಕಾಶಕ್ಕೂ ಎತ್ತರ.
ಈ ನನ್ನ ಕಣ್ಣಾಣಿ, ಈ ನನ್ನ ಎದೆಯಾಣಿ,
ಈ ನನ್ನ ಮನದಾಣೆ, ಈ ನನ್ನ ಉಸಿರಾಣೆ, ಏ ಹುಡುಗಿ ನೀ ನನ್ನ ಪ್ರಾಣ ಕಣೆ.
ಬಹಳ ಚೆನ್ನಾಗಿತ್ತು. ಸೂಪರ್ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಇನ್ನೂ ಅತಿ ಹೆಚ್ಚಾಗಿ ನಡೀಲಿ ಅಂತ ವಿಘ್ನ ವಿನಾಯಕನ ಪ್ರಾರ್ಥಿಸ್ತಾ, ಈ ಕಾರ್ಯಕ್ರಮಕ್ಕೆ ತುಂಬಾ ಸಹಕಾರ ಕೊಟ್ಟಂತ kk ಆಡಿಟೋರಿಯಂನ ಮಾಲೀಕರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ಗೀತೆ ಗುರುವೇ ನಿನ್ನ ಆಟ ಬಲ್ಲವನು ಯಾರ್ಯಾರು.
ಎಲ್ರಿಗೂ ನಮಸ್ತೆ. ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ. ಕೆಲವೊಬ್ಬರು 400-700 ರೂಪಾಯಿ ಕೊಟ್ಟಿದ್ದೀರಾ. Thank you ಎಲ್ರಿಗೂ, thank you, thank you so much. ಇಂಥ ಕಾರ್ಯಕ್ರಮ ಮತ್ತೆ ಮತ್ತೆ ಮಾಡೋಣ, ನೀವೆಲ್ಲರೂ ನಮಗೆ ಕೈ ಜೋಡಿಸಿ. ನನಗೆ ಇವೆಂಟ್ ಮಾಡೋಣ ಅಂತ ಹೇಳಿದ್ದಕ್ಕೆ ಸಪೋರ್ಟ್ ಮಾಡಿದ್ದು ನಮ್ಮ ಮಂಜಣ್ಣ. ಮಾಡೋಣ ಬಿಡಿಕ, ನಾನು ಇದ್ದೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಮಾಡಿದ್ಮೇಲೆ ನಾವೆಲ್ಲರೂ ಬರ್ತೀವಿ ಮಾಡಿ ಅಂತ. ಆದರೂ ಪರೋಕ್ಷವಾಗಿ ಮತ್ತೆ ನಮಗೆ ಸಪೋರ್ಟ್ ಮಾಡೋರು ತುಂಬ ಜನ ಇದ್ದಾರೆ. ಬಟ್ ಅವರೆಲ್ರಿಗೂ ನಮ್ಮ ಕಡೆಯಿಂದ ಮತ್ತು ನಿಮ್ಮೆಲ್ಲರ ಕಡೆಯಿಂದ thank you, thank you, ಧನ್ಯವಾದಗಳು. Thank you so much. ಎಲ್ರಿಗೂ ಧನ್ಯವಾದಗಳು.
ಸ್ನೇಹ ಸಂಗಮ ಇವೆಂಟನ್ನ ಮತ್ತೆ ಮತ್ತೆ 5ನೇ ಬಾರಿ ನಮ್ಮ ನೀಲಮಕ್ಕ ಅವ್ರ ನೇತೃತ್ವದಲ್ಲಿ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಿರ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀಲಮಕ್ಕ ಅವರು ಇದೇ ತರ ಮತ್ತೆ ಮತ್ತೆ ಇವೆಂಟ್ ಮಾಡ್ತಾ ಇರಲಿ, ನಾವೆಲ್ಲ ಸೇರ್ತಾ ಇರೋಣ, ಮನಸ್ಸುಗಳ ಹತ್ರ ಆಗುತ್ತೆ, ಮತ್ತೆ ಎಲ್ರಿಗೂ ಕೂಡ ಖುಷಿ ಸಿಗುತ್ತೆ. ಇದೇ ಇದ್ರ ಉದ್ದೇಶ. ಹಾಗಾಗಿ ಎಲ್ಲರೂ ಮತ್ತೆ ಸೇರೋಣ. ಎಲ್ರಿಗೂ ವಂದನೆಗಳು.
ನಮಸ್ಕಾರ. ನಾ ಈ ಗ್ರೂಪ್ ತುಂಬ ಹೊಸಬ, ಆದ್ರೂ ಕರೋಕೆ ಗ್ರೂಪ್ಗೆ ತುಂಬ ಹಳಬ. ಹೀಗೆ ಪ್ರೋಗ್ರಾಮ್ ಮಾಡ್ತಾರೆ, ತುಂಬ ಸಂತೋಷ ಆಯ್ತು. ಬೆಳಗ್ಗೆಯಿಂದ ಶೂಟ್ ಮಾಡಿದ್ದು ನಂಗೆ ಆಯಾಸನ ಗೊತ್ತಾಗಿಲ್ಲ. ಬೆಳಗ್ಗೆ ಮಾಡಿ ಇನ್ನೂ ಮಧ್ಯಾಹ್ನ ಬೇಗ ಬಂದಿದ್ರೆ ಇನ್ನೂ ಚೆನ್ನಾಗಿ ಇನ್ನೂ ತುಂಬ ಹಾಡುಗಳು ಹಾಡ್ಬೋದಾಗಿತ್ತು ನೀವು. ಆದ್ರೂ ಪರವಾಗಿಲ್ಲ, ಪಾಪ ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಅದೇ ಖುಷಿ ಆಯಿತು. ಅದು ಚಿತ್ರದುರ್ಗದಿಂದ ಮೇಡಮ್ ಬಂದಿದ್ದಾರೆ, ಕೆಲವರು ಮೈಸೂರಿಂದ ಬಂದಿದ್ದಾರೆ, ಕೆಲವರು ದೊಡ್ಡಬಳ್ಳಾಪುರ, ಎಲ್ಲ ಕಡೆ ಬಂದು ಒಂದು ಕಡೆ ಸೇರಿ ಇದು ಪ್ರೋಗ್ರಾಮ್ ಮಾಡೋದು ಗ್ರೇಟ್. ಅದು ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಆ ಮನಸ್ಸು ಅವ್ರ ಮೇಡಮ್ ಅವ್ರಿಗೆ ಇದ್ದರಿಂದ ಆ ನೇತೃತ್ವದಲ್ಲಿ ನೀವೆಲ್ಲ ಸೇರಿ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಹೀಗೆ ಮಾಡ್ತಾ ಇರಿ, ನಮ್ಮನ್ನು ಕರಿತಾ ಇರಿ, ನಾನು ನಿಮಗೆ ವಿಡಿಯೋಗ್ರಫಿ ಮಾಡಿಕೊಡ್ತಾ ಇರ್ತೀನಿ. Thank you very much. ಆಮೇಲೆ ಗ್ರೂಪ್ನಲ್ಲಿ ಲಿಂಕ್ ಹಾಕ್ತೀನಿ, ಎಲ್ಲ ದಯವಿಟ್ಟು ಅಪ್ಲೋಡ್ ಮಾಡ್ಕೋಬೋದು. Thank you very much.
Thank you, thank you sir.
ಮತ್ತೆ ಹಾಗೆ ನಮ್ಮ ಎಲ್ಲ ಹಾಡುಗಳಿಗೆ ಸೌಂಡ್ ಸಿಸ್ಟಮ್ ಅನ್ನು ನೀಡಿದ ಮೇಡಮ್ ಅವರು ಕೂತಿದ್ದಾರೆ ಹಿಂದೆ, ಅವ್ರ ಹೆಸರು ಗೊತ್ತಿಲ್ಲ, ಆದ್ರೂ ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ, ನಮ್ಗೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು.
ಸತೀಶ್ ಅಣ್ಣ, ಮಂಜಣ್ಣ ಒಂದು ಆಡ್ರಿ. ಅಂಬಿಗೌಡರು, ಇವ್ರು ಗೌಡರಾಜಣ್ಣ, ಆಮೇಲೆ ನೀಲಮಕ್ಕ ಒಂದು ಆಡ್ತಾರೆ,
ಗುರುವೇ ನಿನ್ನಾಟ ಬಲ್ಲವರು ಯಾರ್ಯಾರು, ಪರನೇ ನಿನ್ನಾಟ ಬಲ್ಲವರು ಯಾರ್ಯಾರು.
ಒಂದಾಡ್ರಿ. ಫೈನಲ್ ಸಾಂಗ್ ಹಂಸಲೇಖ ಸರ್ದು ಒಂದು ಸಾಂಗ್ ಆಡ್ತೀವಿ, ಫೇಸ್ಬುಕ್ ಲೈವ್ ಹಾಕಂತೀನಿ, ಮುಗ್ಸೋಣ. ಎಲ್ಲರೂ ಇದ್ದು ಸಪೋರ್ಟ್ ಮಾಡಿ. ಇನ್ನೊಂದು 15 ನಿಮಿಷ.